ಒಂದು ಐತಿಹಾಸಿಕ ಒಂದು ಕಾರ್ಯಕ್ರಮ ನಡೀತಿದೆ. ಆ, ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಸೇರಿದಂತೆ ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಇಲಾಖಾ ಸಚಿವರು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಿದ್ದಾರೆ. ಸುಮಾರು ಇನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇರೋ ಈ ಹೈಕಟ್ ರೇಷ್ಮೆಗೂಡು ಮಾರುಕಟ್ಟೆ ಆ, ನೆಪದಲ್ಲಿ ಇವತ್ತು ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ಯೋಜನೆಗಳನ್ನು ಜಾರಿಗೆ ತರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋ ರಾಜ್ಯ ಸರ್ಕಾರ ಏನ್ ನಡೆಸ್ತಾ ಇದೆ, ಆ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಪಕ್ಷದ ಇಲ್ಲಿ ಕಟ್ಟಿ ಬೆಳೆಸಿ ಕಾ- ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ತಾವು ಇಲ್ಲಿದ್ದೀರಿ. ತಮ್ಮ ಮನಸ್ಸಿಗೆ ಈ ಕಾರ್ಯಕ್ರಮ ಯಾವ ರೀತಿಯ ನಿರೀಕ್ಷೆಗಳನ್ನ ಮತ್ತು ಆ, ಸಂತೋಷವನ್ನು ಉಂಟು ಮಾಡ್ತಾ ಇದೆ?
ತುಂಬಾ ಈ ಒಂದು ಕಾರ್ಯಕ್ರಮ ನಮಗೆ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಯಾಕೆ ಅಂತಂದ್ರೆ ಈಗ ನಮ್ಮ ಸ್ಥಳೀಯ ಚುನಾವಣೆಗಳು, ಈಗ ಪಂಚಾಯತಿ ಚುನಾವಣೆಗಳು ಈಗಾಗಲೇ ಅನೌನ್ಸ್ ಆಗಿದ್ದಾವೆ. ಅದು ಅವಧಿ ಕೂಡ ಮುಗ್ದಿದೆ, ಬಟ್ ಇನ್ನೂ ಡೇಟ್ ಒಂದು ಫಿಕ್ಸ್ ಆಗೋದ್ರಲ್ಲಿದೆ. ಅದು ಅದು ಸದ್ಯದಲ್ಲೇ any moment January, February, March ಒಳಗಡೆ ಖಂಡಿತ ಆಗತ್ತೆ. ಮತ್ತೆ ನಮ್ಮಲ್ಲಿ ಈಗ ಇಲ್ಲಿ ಡೈರಿಗಳ ಎಲೆಕ್ಷನ್ ಚುನಾವಣೆಗಳು ಕೂಡ ಪ್ರಾರಂಭ ಆಗಿದೆ. ಅದರೊಟ್ಟಿಗೆ ನಗರಸಭಾ ಚುನಾವಣೆಗಳು ಕೂಡ ಈಗಾಗಲೇ ಅದು ಅವಧಿ ಮುಗ್ದಿರೋದ್ರಿಂದ ಅದು ಕೂಡ ಸದ್ಯದಲ್ಲೇ ಬರೋದಿದೆ. ಬರುವಂಥ ಎಲ್ಲ ಮುಂಬರುವಂಥ ಸ್ಥಳೀಯ ಚುನಾವಣೆಗಳಿಗೆ ಮತ್ತು ಝೆಡ್ ಪಿ ಟಿ ಪಿ ಎಲೆಕ್ಷನ್ಗಳಿಗೆ ಎಲ್ಲದಕ್ಕೂ ಕೂಡ ಇದು ತುಂಬ ಸಹಕಾರಿ ಆಗಲಿದೆ ಅನ್ನೋ ಒಂದು ಮಾತನ್ನು ಹೇಳಕ್ಕೆ ಹೇಳ್ತೀನಿ, ಇಷ್ಟಪಡ್ತೀನಿ. ಹೆಂಗೆ ಅಂತಂದ್ರೆ ನಾವು ಒಂದು ಕೈ ಸಪೋರ್ಟ್ ಅನ್ಕೊಂಡಿದ್ವಿ, ಎರಡೂ ಕೈ ಬರ್ತಾ ಇದೆ ನಮಗೆ. ಅಂದ್ರೆ ನಮ್ಮ ಮುಖ್ಯಮಂತ್ರಿಗಳು ಒಂದ್ ಕಡೆ, ಉಪಮುಖ್ಯಮಂತ್ರಿಗಳು ಒಂದ್ ಕಡೆ, ಈ ಎರಡೂ ಕೈ ಜೋಡಿಸಿದ್ರೆ ಎಲೆಕ್ಷನ್ ಅಲ್ಲಿ ಇಬ್ಬರು ಕೈ ಹಿಡಿದ್ರು. ಇವತ್ತು ಏನಾಯ್ತು, ನಮ್ಮ ಇಬ್ಬರು ಸಿದ್ದರಾಮಣ್ಣವರು ಮತ್ತೆ ಡಿ ಕೆ ಶಿವಕುಮಾರ್ ಒಟ್ಟಿಗೆ ಸೇರಿ ಎಲೆಕ್ಷನ್ ಮಾಡಿದ್ರಿಂದ ಇವತ್ತು ಇಡೀ ನಮ್ಮ ರಾಜ್ಯದಲ್ಲಿ ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ನಾವು ಗೆಲ್ಲಂಗಾಯ್ತು. ಅದೇ ರೀತಿ ಬರುವಂತ ಚುನಾವಣೆಯಲ್ಲಿ ಈಗ ಕಂಗ ಏನು ಸ್ಥಳೀಯ ಚುನಾವಣೆಗಳಿದೆ, ಆ ಚುನಾವಣೆಗಳಲ್ಲಿ ಖಂಡಿತ ಹೇಳ್ತೀನಿ, ನಗರಸಭೆ ಇರ್ಬೋದು, ನಮ್ಮವರ ಅಧ್ಯಕ್ಷರುಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಮೂವತ್ನಾಲ್ಕು ಪಂಚಾಯತಿಗಳ ಚುನಾವಣೆಯಲ್ಲಿ ನಮ್ಮದೇ ಮೂವತ್ನಾಲ್ಕು ಮೂವತ್ನಾಲ್ಕು ಪಂಚಾಯತಿಗಳು ಕೂಡ ಬರ್ಬೋದು, ಝೆಡ್ ಪಿ ಟಿ ಪಿಗಳು ಕೂಡ ನಮ್ಮವೇ ಬರ್ಬೋದು ಅನ್ನೋ ಒಂದು ಡೈರಿಗಳು ಕೂಡ ನಮ್ಮವೇ ಬರ್ಬೋದು ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಮತ್ತೆ ಡೆವಲಪ್ಮೆಂಟ್ ಕಾರ್ಯಗಳು ಕೂಡ ಇನ್ನು ಎರಡೂವರೆ ವರ್ಷ ನಮ್ಮ ಸರ್ಕಾರ ಏನಿರುತ್ತೆ ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ನಾವು ನಮ್ಮ ಸರ್ಕಾರ ಬರುತ್ತೆ ಅಂತ ಊಹೆ ಮಾಡ್ಬೋದು. ಯಾಕಂದ್ರೆ ಅಷ್ಟು ಅಭಿವೃದ್ಧಿ ಕಾರ್ಯಗಳು ಇನ್ನೂ ಎರಡೂವರೆ ವರ್ಷ ಕೂಡ ಆಗತ್ತೆ. ಈಗ ಬಂದು ನೋಡಿರ್ತಾರೆ, ಏನಿಲ್ಲಿರೋ ಸಮಸ್ಯೆಗಳನ್ನ ಅವ್ರು ಆಲಿಸ್ತಾರೆ, ಮತ್ತೆ ಅದಕ್ಕೆ ಡೆವಲಪ್ಮೆಂಟ್ಗೆ ಏನೆಲ್ಲ ಅವರು ಸಪೋರ್ಟ್ ಕೊಡ್ಬೇಕು ಖಂಡಿತ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ಈ ಹಿಂದೆ ತಾವು ಸಮಾಜ ಸೇವಕರಾಗಿ ಈ ಕ್ಷೇತ್ರಕ್ಕೆ ಆಗಮಿಸಿದಾಗ ಸಂಕಷ್ಟದಲ್ಲಿರೋ ಜನಗಳಿಗೆ ಲಕ್ಷಾಂತರ ಗ- ಆಹಾರದ ದಿನಸಿ ಕಿಟ್ಗಳನ್ನ ತಗೊಂಡು ಮತ್ತೆ ಅದೇ ರೀತಿಯಲ್ಲಿ ಪಕ್ಷಕ್ಕೆ ಸೇರ್ಪಡೆ ಆದ ಪಕ್ಷಕ್ಕೆ ಸೇರ್ಪಡೆ ಆದ್ಮೇಲೆ ಇವತ್ತು ನೀವು ಎಷ್ಟೋ ಭಾರತ ಜೋಡು, ಮೇಕೆದಾಟು ಯೋಜನೆ, ಬಹಳಷ್ಟು ಇಂತಹ ಕಾರ್ಯಕ್ರಮಗಳು, ಇಂಥ ಬೃಹತ್ ವೇದಿಕೆಗಳನ್ನ ಕಟ್ಟಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀರಿ. ಇವತ್ತು ಸರ್ಕಾರನೇ ಇಂಥ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾ ಇದೆ. ಈ ಸಂದರ್ಭದಲ್ಲಿ ತಾವು ಇಂಥ ಕಾರ್ಯಕ್ರಮಗಳಿಗೆ ಜನಗಳಿಗೆ ಯಾವ ರೀತಿಯ ಮೆಸೇಜ್ ಪಾಸ್?
ಖಂಡಿ ಖಂಡಿತ ಹೇಳ್ತಿದ್ದೀನಿ. ಇಲ್ಲಿ ಹಿಂದಿನಿಂದ ಸುಮಾರು ನಲವತ್ತು ವರ್ಷಗಳ ಕಾಲದಿಂದ ವಿ ಮುನಿಯಪ್ಪಣ್ಣವರು ಶಿಡ್ಲಘಟ್ಟ ವಿಧಾನಸಭಾದಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷನ ಕಟ್ಕೊಂಡ್ ಬಂದಿದ್ರು.
ಕಳೆದ ಒಂದು ಹತ್ತು ವರ್ಷಗಳಿಂದ ಅವರ ಅನಾರೋಗ್ಯದ ಕಾರಣ ಅವರು ಕಾಂಗ್ರೆಸ್ ಪಕ್ಷನ ಅವ್ರು ಇದ್ದಷ್ಟು ದಿನ ಚೆನ್ನಾಗಿ ಮಾಡ್ಕೊಂಬಂದ್ರು. ಹತ್ತು ವರ್ಷಗಳ ಕಾಲದಿಂದ ಅದನ್ನ ಸರಿಯಾಗಿ ನಿಭಾಯಿಸಕ್ ಆಗ್ಲಿಲ್ಲ. ಯಾಕಂದ್ರೆ ಅವ್ರ ಅನಾರೋಗ್ಯದ ಕಾರಣ, ಆರೋಗ್ಯ ಇಲ್ಲ ಅಂದ್ರೆ ಯಾರು ಮಾಡೋಕ್ಕಾಗಲ್ಲ. ಅವಾಗ ಏನಾಯ್ತು, ಅದೇ ಸಂದರ್ಭದಲ್ಲಿ ಕೋವಿಡ್ ಅನ್ನೋ ಮಹಾಮಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿ ವಕ್ರಿಸ್ತು. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬಹಳ ವಿಕೋಪಕ್ಕೆ ಹೋಯ್ತು ಪರಿಸ್ಥಿತಿ. ಅಂತ ಸಂದರ್ಭದಲ್ಲಿ ನಾನು ಇಲ್ಲಿ ಒಂದಷ್ಟು ಕುಟುಂಬಗಳಿಗೆ ಏನೋ ಒಂದು ಸಹಾಯ ಮಾಡೋಣ ಅಂತ ಬಂದೆ. ಬಂದಾಗ ಏನಾಯ್ತು, ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಇಲ್ಲಿ ಏನಾಗ್ತಿತ್ತು, ಅವಾಗ ನಮ್ಮ ವಿ ಮುನಿಯಪ್ಪನವ್ರು ಗೆದ್ದಿದ್ರು. ಅವಾಗ ಏನಂದ್ರೆ ಅವ್ರ ಅನಾರೋಗ್ಯದ ಕಾರಣ ಏನು ಕೆಲಸ ಕಾರ್ಯಗಳು ಮಾಡೋಕ್ಕಾಗ್ತಿರ್ಲಿಲ್ಲ, ಪಕ್ಷದ ಕೆಲಸಗಳನ್ನೂ ಕೂಡ ಸರಿಯಾಗಿ ಅವರು ನಿಭಾಯಿಸಕ್ ಕಷ್ಟ ಆಗ್ತಿತ್ತು. ಅಂತ ಸಂದರ್ಭದಲ್ಲಿ ನಾನಿಲ್ಲಿ ಸಮಾಜ ಸೇವೆ ಅಂತ ಪ್ರಾರಂಭ ಮಾಡಿದೆ. ಅವಾಗ ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ನನ್ನ ಗುರುತಿಸಿ ಬಹಳ ಚೆನ್ನಾಗಿ ಕೆಲಸ ಕಾರ್ಯಗಳು ಮಾಡ್ತಿದ್ಯಾ ಅಲ್ಲಿ ನಮ್ಮ ಎಲ್ಲ ಅಲ್ಲಿ ನಮ್ಮ ಇವ್ರು ಹೇಳ್ತಿದ್ದಾರೆ, ನಮ್ಮ ಅಲ್ಲಿರೋಂಥ ಮುಖಂಡರುಗಳಿರ್ಬೋದು, ಕಾರ್ಯಕರ್ತರುಗಳು ಹೇಳ್ತಿದ್ದಾರೆ, ನಿಂದು ಉದ್ದೇಶ ಏನು, ನೀನ್ ರಾಜಕೀಯ ಬರಂಗಿದ್ರೆ ನೀನ್ ಕಾಂಗ್ರೆಸ್ ಪಕ್ಷದಿಂದ ನಿನ್ಗೆ ನಾನು ಸಹಕಾರ ಕೊಡ್ತೀನಿ, ಬಂದು ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗು ಅಂತ ಹೇಳಿದ್ರು. ಖಂಡಿತ ಹಣ ಮಾಡ್ತೀನಿ ಅಂತಂದೆ. ಅದಕ್ಕೆ ಇಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ನಮ್ಮ ಚುನಾವಣೆಗೂ ಮುಂಚಿತವಾಗಿ ಭಾರತ್ ಜೋಡೋ ಕಾರ್ಯಕ್ರಮ ನಡೀತು, ಮೇಕೆದಾಟು ಕಾರ್ಯಕ್ರಮ ನಡೀತು, ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವ ನಡೀತು. ಎಲ್ಲ ಕಾರ್ಯಕ್ರಮಗಳಿಗೂ ಸುಮಾರು ಇನ್ನೂರಕ್ಕೂ ಹೆಚ್ಚಿನ ಬಸ್ಗಳಲ್ಲಿ, ಅಂದ್ರೆ ಹತ್ತು ಸಾವಿರಕ್ಕೂ ಹೆಚ್ಚಿನ ಜನ ನಾವು ಮೇಕೆದಾಟು ಕನಕಪುರದಲ್ಲಿ ನಡೀತು, ಅದಕ್ಕೆ ಹೋಗಿದ್ವಿ. ತುರುವೇಕೆರೆನಲ್ಲಿ ಭಾರತ್ ಜೋಡೋ ಕಾರ್ಯಕ್ರಮ ನಡೀತು ನಮ್ಮ ರಾಹುಲ್ಜಿ ಅವ್ರದ್ದು, ಅಲ್ಲಿಗೆ ಹೋಗಿದ್ವಿ. ಇನ್ನೂರು ಬಸ್ ಅಂದ್ರೆ ನಮಗೆ ಜನ ಸೇರಿಸೋದು ಇಲ್ಲ ಜನ ಕಾಂಗ್ರೆಸ್ ಪಕ್ಷದಲ್ಲಿ ಜನ ಸೇರುವಂಥದ್ದು ಇಲ್ಲ ಕಾರ್ಯಕ್ರಮಗಳಿರ್ಲಿ, ಇದೆಲ್ಲ ನಮ್ಗೇನು ಹೊಸ್ತಲ್ಲ. ಯಾಕಂದ್ರೆ ಇದರ ಆ ಎರಡರಷ್ಟು ಮೂರರಷ್ಟು ವೇದಿಕೆಗಳನ್ನ ನಾವು ನೋಡಿದೀವಿ, ನಾವು ಕಾರ್ಯಕ್ರಮ ಕರ್ಕೊಂಡು ಹೋಗಿದೀವಿ, ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದೀವಿ. ಹಂಗಾಗಿ ಏನಾಗತ್ತೆ, ನಮ್ಗೊಂಥರ ಸಂತೋಷ. ಇವತ್ತೇನಂದ್ರೆ ಇದು ಯಾವಾಗ್ಲೂ ನಡೀತಿದ್ದು ನಮ್ಮ ರಾಜ್ಯ ಮಟ್ಟದಲ್ಲಿ ಎಲ್ಲೋ ಒಂದ್ ಕಡೆ ಹೋಗ್ತಿದ್ವಿ, ಇವತ್ತು ನಮ್ಮ ತಾಲೂಕಲ್ಲಿ ನಮ್ಮೂರಲ್ಲಿ ನಮ್ಮ ಮನೆ ಹತ್ರ ನಡೀತಾ ಇದೆ ಅನ್ನೋ ಒಂದು ಸಂತೋಷ ಇವತ್ತು ತುಂಬಾ ಖುಷಿ ಆಗ್ತಿದೆ. ಹಂಗಾಗಿ ಎಲ್ಲ ಜನ ಸಹ ಎಲ್ರಿಗೂ ನಾವು ಒಂದು ಕರೆ ಕೂಡ ಕೊಟ್ಟಿದ್ದೀವಿ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಮತದಾರ ಬಂಧುಗಳು, ಎಲ್ಲ ನಮ್ಮ ರಾಜಕೀಯದಲ್ಲಿ ಯಾರೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೆಲ್ಲ ಆಕ್ಟಿವ್ ಆಗಿದ್ದಾರೆ ಅಂತವ್ರಿಗೆಲ್ರಿಗೂ ಪರ್ಸನಲ್ ಆಗಿ ಹೇಳಿದೀವಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮ ಭಾಗಿಯಾಗಿ ಯಶಸ್ವಿಗೊಳಿಸ್ಬೇಕು ಅಂತ.
ಸರ್, ಈ ಕ್ಷೇತ್ರದಲ್ಲಿ ವಿ ಮುನಿಯಪ್ಪ ಅವರು ಕಾಂಗ್ರೆಸ್ ಪಕ್ಷನ ಕಟ್ಟಿ ಬೆಳೆಸಿದ್ರು ಅಂತ ಹೇಳಿ, ಅದಕ್ಕೆ ಮುಂಚೆನೂ ಕಾಂಗ್ರೆಸ್ ಪಕ್ಷಕ್ಕೆ ಅವರನ್ನ ತಗೊಂಡು ಅವ್ರನ್ನ ಬೆಳೆಸಿದಂತವರು ಮಾಜಿ ಶಾಸಕರಾದಂಥ ಬಿ ವೆಂಕಟರಾಯಪ್ಪ ಅವರು. ಅವರ ಮಗ ಇವತ್ತು ಆಪ್ಕಾಮ್ಸ್ ಅಧ್ಯಕ್ಷರಾಗಿದ್ರು, ಇವತ್ತು ಅವರು ನಿಮ್ ಜೊತೆಯಲ್ಲಿದ್ದಾರೆ. ಮತ್ತೆ ಈ ಕ್ಷೇತ್ರದಲ್ಲಿ ಒಂದು ಕಾಂಗ್ರೆಸ್ ಪಕ್ಷನ ಕಟ್ಟಿ ಒಂದೇ ನಾಣ್ಯದ ಎರಡು ಮುಖಗಳು ವಿ ಮುನಿಯಪ್ಪ ಮತ್ತು ಕೆ ಎಚ್ ಮುನಿಯಪ್ಪ ಅವರು. ಕೆ ಎಚ್ ಮುನಿಯಪ್ಪ ಅವರು ಇವತ್ತು ಸಚಿವರಾಗಿ ರಾಜ್ಯ ಸರ್ಕಾರದಲ್ಲಿ ಇವತ್ತಿದ್ದಾರೆ. ಕೇಂದ್ರದಲ್ಲಿ ಅವರು ಸಚಿವರ ಕೇಂದ್ರ ಸಚಿವರಾಗಿದ್ರು ಮತ್ತು ಏಳು ಬಾರಿ ಎಂ ಪಿ ಆಗಿದ್ರು. ಅವರನ್ನ ಈ ಕ್ಷೇತ್ರದಲ್ಲಿ ಅವರ ರಾಜಕೀಯ ಅಸ್ತಿತ್ವವನ್ನ ಇವತ್ತು ಉಳಿಸುವಂತ ಕೆಲಸ ಈ ಕಾರ್ಯಕ್ರಮದ ಮತ್ತು ನಿಮ್ಮ ಮೂಲಕ ಆಗುತ್ತಾ? ಯಾವ ರೀತಿ ಅದಕ್ಕೆಲ್ಲ ಈ ಕ್ರಿಯಾ ಯೋಜನೆಗಳನ್ನ ಹಮ್ಮಿಕೊಂಡಿದ್ದಾರೆ?
ಇದು ಖಂಡಿತ ಆಗತ್ತೆ. ಯಾಕಂದ್ರೆ ಕೆ ಎಚ್ ಮುನಿಯಪ್ಪನವರು ಈ ಕ್ಷೇತ್ರದ ಒಂದು ಮಗ. ಅವರು ಬಂದು ನಮ್ಮ ಮೇಲೂರು ಪಂಚಾಯತಿಯಲ್ಲಿ ಹುಟ್ಟಿ ಬೆಳೆದಂಥವ್ರು, ಕಂಬ ಕಂಬದಳ್ಳಿಯಲ್ಲಿ ಹುಟ್ಟಿದಂಥವ್ರು ಅವರು. ಹಂಗಾಗಿ ಇಲ್ಲಿ ಅವ್ರಿಗೆ ಒಡಂಬಡಿಕೆ ಜಾಸ್ತಿ ಇದೆ. ಮುಂಚೆ ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡೂ ಸೇರಿ ಒಂದು ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ಇದ್ದಿದ್ದು. ಅವಾಗ್ಲಿಂದಲೂ ಅವರು ಇಲ್ಲಿ ಏಳು ಬಾರಿ ಆಯ್ಕೆ ಆದರು. ಆಗಿರೋಂಥದ್ದು ಈ ಕ್ಷೇತ್ರಕ್ಕೆ ಅವ್ರದ್ದೇ ಆದ ಕೊಡುಗೆ ಕೂಡ ಇದೆ ಖಂಡಿತ. ಈ ಸಂದರ್ಭದಲ್ಲಿ ನಮ್ಮ ವೆಂಕಟರಾಯಪ್ಪಣ್ಣವರು, ನಮ್ಮ ಇಲ್ಲಿ ಎಮ್ ಎಲ್ ಎ ಇದ್ದಂಥವ್ರು, ಈಗ ಅವರ ಮಗ ಮುನೇಗೌಡಣ್ಣವರು ನಮ್ಮ ಜೊತೆಲಿದ್ದಾರೆ. ಕಾಂಗ್ರೆಸ್ ಪಕ್ಷನ ನೀವು ಸದೃಢವಾಗಿ ಬಲಪಡಿಸಿ, ನಿಮ್ಮ ಒಟ್ಟಿಗೆ ನಾನು ಇದ್ದೀನಿ ಅಂತ ಅವ್ರ ಮಾರ್ಗದರ್ಶನ ಕೂಡ ಪಡ್ಕೊಂತಾ ಇದ್ದೀವಿ. ಅಂದ್ರೆ ಇಲ್ಲಿ ಏನಾಗಿದೆ, ಕಾಂಗ್ರೆಸ್ದೇ ಆದ ಒಂದು ಇತಿಹಾಸ ಇದೆ. ಮುಂದೆ ಕೂಡ ಕಾಂಗ್ರೆಸ್ನ ಎಮ್ ಎಲ್ ಎ ಬರ್ತಾರೆ, ಇಲ್ಲಿ ಎಂ ಪಿ ಬರ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ರಾಜ್ಯದಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ಇಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಇಲ್ಲಿ ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ನಮ್ಮ ರಾ- ರಾಹುಲ್ ಗಾಂಧೀಜಿಯವರು ಮುಂದಿನ, ನಾನು ಖಂಡಿತ ಹೇಳ್ತಿದ್ದೀನಿ, ಪ್ರಧಾನಮಂತ್ರಿಗಳು ಹಾಗೆ ಆಗ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗೆ ಆಗ್ತಾರೆ ಅನ್ನೋ ಮಾತು.